ಕರ್ನಾಟಕದ ಜನತೆಗೆ ಕರೆಂಟ್ ಅನ್ನೋದು ನಿಜವಾಗ್ಲೂ ಶಾಕ್ ಕೊಡ್ತಾ ಇದೆ ಕಳೆದ ಒಂದು ವರ್ಷಗಳಿಂದ. ಬನ್ನಿ ಪ್ರಾರಂಭ ಮಾಡೋಣ ಇವತ್ತಿನ ಎಪಿಸೋಡ್. ನಾನಿವತ್ತು ಹೇಳಕ್ ಹೊರಟಿರೋದು ಪ್ಯೂರ್ಲಿ ಇಂಡಸ್ಟ್ರಿಯಲ್ ಮತ್ತು ಕಮರ್ಷಿಯಲ್, ವಾಣಿಜ್ಯ ಮತ್ತು ಉದ್ಯಮ. ಹೌದು ಸ್ನೇಹಿತರೆ, ಇವತ್ತು ನಾವು ಮನೆ ಕಟ್ಟಿ ಆ ಗೂಡನ್ನ ಸೇರ್ಕೊಳ್ಳೋದು ಕಾರಣ ಏನಪ್ಪಾ ಅಂದ್ರೆ ನಮ್ಮದೇ ಆದ ಒಂದು ಮನೆ ಇರಬೇಕು, ಆ ಮನೆಯಲ್ಲಿ ನಾವು ನಮ್ಮ ಮಕ್ಕಳು ವಾಸಿಸ್ಬೇಕು ಅಂತ. ಆದ್ರೆ ಒಬ್ಬ ಉದ್ಯಮಿ ಹಾಗಲ್ಲ. ತಾನು ಒಂದು ಉದ್ಯಮನ ಪ್ರಾರಂಭ ಮಾಡಿದ್ರೆ ಆ ಉದ್ಯಮದಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಡಬೇಕು ಮತ್ತು ತನ್ನ ಉದ್ಯಮನ ಸವಿಸ್ತಾರವಾಗಿ ಹರಡ್ತಾ ಹೋಗ್ಬೇಕು ಅಂತ. ಇವತ್ತು ಒಬ್ಬ ಉದ್ಯಮಿ ಉದ್ಯಮಿಯಾಗಿ ಉಳಿಯಲ್ಲ. ಆ ಉದ್ಯಮಿ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟು ಆ ಕುಟುಂಬನ ಕಾಪಾಡುವಂತಹ ಒಬ್ಬ ಮಹಾಪುರುಷನಾಗ್ತಾನೆ. ಆದ್ರೆ ಕಳೆದ 8 ತಿಂಗಳಿಂದ ಕರ್ನಾಟಕದಲ್ಲಿ ಅಂತ ಉದ್ಯಮಿಯನ್ನ ತುಳಿಯುವಂತ ಪ್ರಯತ್ನ ನೇರವಾಗಿ ಸರ್ಕಾರನೇ ಮಾಡ್ತಾ ಇದೆ ಅಂತ ನಾನು ಆರೋಪ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು. ಯಾಕೆ ಹೇಳಿ? ಇವತ್ತು ತಾನು ಸ್ವಂತ ಬಂಡವಾಳ ಹೂಡಿ ತನ್ನದೇ ಆದ ಒಂದು ಉದ್ಯಮನ ಪ್ರಾರಂಭ ಮಾಡಿ ಆ ಉದ್ಯಮದ ಮುಖಾಂತರ ನೂರಾರು ಜನಕ್ಕೆ ಕೆಲಸ ಕೊಡ್ತಿರುವಂತ ಉದ್ಯಮಿಗೆ ನಿನ್ಗೆ ನೇರವಾಗಿ ನಾನು ಕರೆಂಟ್ ಕೊಡಲ್ಲ, ನಿನಗೆ ಫೆಸಿಲಿಟೀಸ್ ಕೊಡಲ್ಲ, ನೀನು OC occupation certificate ತಗೊಂಬ ಅಂತ ಸರ್ಕಾರ ಹೇಳ್ತಾ ಇದೆ. ಸ್ವಾಮಿ, ಒಂದು ಲಾಜಿಕಲಿ ಯೋಚನೆ ಮಾಡೋಣ. ವಾಸ ಯೋಗ್ಯ ಪ್ರಮಾಣ ಪತ್ರ, ಆಕ್ಯುಪೇಷನ್ ಸರ್ಟಿಫಿಕೇಟ್ ಅಲ್ಲಿ ಬೇಕಾಗಿರೋದು ಯಾರಿಗೆ? ನಾನು ವಾಸ ಮಾಡ್ತೀನಿ ಅಥವಾ ನನ್ನ ಏನು ಜೀವನ ಮಾಡ್ತೀನಿ, ಅವನ್ ತಾನೇ ಬೇಕಾಗಿರೋದು. ಹೋಗಿ ಸುಪ್ರೀಂ ಕೋರ್ಟ್ ಎಲ್ಲಾದ್ರೂ ಮೆನ್ಷನ್ ಮಾಡಿ ಹೇಳಿದ್ಯಾ ಉದ್ಯಮಿಗಳಿಗೂ ಮತ್ತು ವಾಣಿಜ್ಯ ಬಳಕೆಗೂ ಆಕ್ಯುಪೇಷನ್ ಸರ್ಟಿಫಿಕೇಟ್ ತಗೊಂಡೇ ಕರೆಂಟ್ ಕೊಡಿ ಅಂತ? ಖಂಡಿತವಾಗ್ಲೂ ಹೇಳಿಲ್ಲ. ಮೆನ್ಷನ್ ಮಾಡಿದ್ಯಾ? ಖಂಡಿತವಾಗ್ಲೂ ಮಾಡಿಲ್ಲ. ಇವತ್ತು ಯಾವ ಒಬ್ಬ ಮಹಾಪುರುಷನ ಮಾತು ಕೇಳ್ಕೊಂಡು ಈ ರೀತಿಯ ಧೋರಣೆಗಳಿಗೆ ಇಳಿದಿದ್ರೋ ನನಗೆ ಗೊತ್ತಿಲ್ಲ. ಇವತ್ತು IAS KAS ಓದಿದಂತಹ ಮಹಾನ್ ವ್ಯಕ್ತಿಗಳು ಇವತ್ತು ವಿಕಾಸಸೌಧ ವಿಧಾನಸೌಧದಲ್ಲಿ ಕೂತಿದ್ದೀರಾ. ನೀವಾದ್ರೂ ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಸರ್ಕಾರಗಳು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂತಹ ಯೋಗ್ಯತೆ ಇಲ್ಲದಂತಹ ಸರ್ಕಾರಗಳು ನಿರ್ಮಾಣ ಮಾಡ್ಕೊಂಡು ಕೂತಿದೀವಿ. ಆದರೆ ತನ್ನ ಸ್ವಂತ ಉದ್ಯಮವನ್ನ ತಾನೇ ಬೆಳೆಸ್ಕೊಂಡು ತಾನೇ ಗಳಿಸ್ಕೊಂಡು ತಾನೇ ಮಾಡುವಂತಹ ಉದ್ಯಮಿಗೆ ನಾವು ಬೇಕಾದಂತ ಸಮರ್ಪಕ ಸವಲತ್ತುಗಳು, ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೋದು. ಕೊಟ್ರೆ ಆ ಉದ್ಯಮಿ ಬೆಳೀತಾನೆ ಮತ್ತು ನಾಲ್ಕಾರು ಜನಕ್ಕೆ ಕೆಲಸ ಕೊಡ್ತಾನೆ ಅನ್ನೋ ಕಾಮನ್ ಸೆನ್ಸ್ ಇರಬೇಕಾಗಿತ್ತು. ಆ ಕಾಮನ್ ಸೆನ್ಸ್ ಬಿಟ್ಟು ಕೂತಂತೆ ಇದೆ ಇವತ್ತಿನ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು. ಇವತ್ತು ಒಬ್ಬ ಉದ್ಯಮಿ ಉದ್ಯಮಿಯಾಗಿ ಉಳಿಯದೆ ಭಿಕ್ಷುಕನಾಗುವಂತಹ ಪರಿಸ್ಥಿತಿಗೆ ತಂದಿಟ್ಟಿದೆ ಸರ್ಕಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಂದು ಉದ್ಯಮ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಜಾಗನ ನೋಡಬೇಕು. ಅದು ಕೊಂಡ್ಕೊಂಡಿರೋದಾಗಿರ್ಬೋದು ಅಥವಾ ರೆಂಟ್ಗಾಗಿರ್ಬೋದು, ಲೀಸ್ಗಾಗಿರ್ಬೋದು. ಅಂತ ತಗೊಂಡಂತ ಜಾಗಕ್ಕೆ ಇಷ್ಟು ಒಂದು ಬಂಡವಾಳ ಹೂಡ್ಬೇಕಾಗಿತ್ತಲ್ಲ, ಅಡ್ವಾನ್ಸ್ ಕೊಡ್ಬೇಕಾಗಿತ್ತಲ್ಲ.
ಆ ಕೊಟ್ಟಿರೋಂಥ ದುಡ್ಡು ಏನು ಇವತ್ತು ಬೆಂಗಳೂರು ಸಿಟಿಲಾಗಿರ್ಬೋದು, ಬೆಂಗಳೂರು ಹೊರಗಡೆ ಆಗಿರ್ಬೋದು, ರಾಜ್ಯಾದ್ಯಂತ ಎಲ್ಲಾದ್ರೂ ತಗೊಳ್ಳಿ ನೀವು, ಕನಿಷ್ಠ 5ರಿಂದ 50 ಲಕ್ಷ ರೂಪಾಯಿವರೆಗೂ ಜಮೀನಿನ ಲೀಸು ಮತ್ತು ಬಾಡಿಗೆ ನಡೀತಾ ಇದೆ. ಅಡ್ವಾನ್ಸ್ ಕೊಡ್ಬೇಕಲ್ಲ, ಅಡ್ವಾನ್ಸ್ ಎಲ್ಲಿಂದ ತರ್ತಾನೆ? ಒಂದಿಷ್ಟು ಸೇವಿಂಗ್ ಮಾಡಿರ್ತಾನೆ. ಆ ಸೇವಿಂಗ್ ಮಾಡಿರೋ ದುಡ್ಡಲ್ಲಿ ತಾನೊಂದು ಜಮೀನನ್ನ ತಗೊಂತಾನೆ ಅಥವಾ ರೆಂಟಿಗೆ ತಗೊಂತಾನೆ, ಏನೋ ಮಾಡ್ತಾನೆ. ಅದರಲ್ಲಿ ಒಂದು ಶೆಡ್ ಅಂತ ಮಾಡ್ಬೇಕಲ್ಲ, ಶೆಡ್ ನಿರ್ಮಾಣಕ್ಕೆ ಏನು ಕಮ್ಮಿ ದುಡ್ಡಾಗುತ್ತಾ? ಕನಿಷ್ಠ 10ರಿಂದ 20 ಲಕ್ಷ ರೂಪಾಯಿ. ಶೆಡ್ ನಿರ್ಮಾಣ ಮಾಡಿದ್ಮೇಲೆ ಅದಕ್ಕೆ ಬೇಕಾದಂತಹ ಯಂತ್ರೋಪಕರಣಗಳು, ಮಷಿನರೀಸ್, ಅದೇನು ಪುಕ್ಸಟೆ ಬರುತ್ತಾ ಸ್ವಾಮಿ? ಅದು ಲಕ್ಷಾಂತರ ರೂಪಾಯಿ. ಅದೆಲ್ಲ ಆದ್ಮೇಲೆ ಆ ಒಂದು ಯಂತ್ರೋಪಕರಣಗಳನ್ನ ನಡೆಸೋದಕ್ಕೆ ಬೇಕಾದಂತಹ ನುರಿತ ನೌಕರರು ಬೇಕಾಗ್ತಾರಲ್ಲ ಅವರು, ಇವೆಲ್ಲದಕ್ಕೂ ಬಂಡವಾಳ ಹೂಡಿ ಒಂದು ಇಂಡಸ್ಟ್ರಿನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಇವತ್ತು ಕನಿಷ್ಠ 50 ಲಕ್ಷದಿಂದ 5 ಕೋಟಿ ರೂಪಾಯಿವರೆಗೂ ವೆಚ್ಚ ತಗಲುತ್ತೆ. ಸೆಂಟ್ರಲ್ಲಿ ನಿಮ್ಮ ಸರ್ಕಾರದ 136 ಅಪ್ರೂವಲ್ಸ್ ಬೇಕು. ಆ ಅಪ್ರೂವಲ್ಸ್ ತಗೊಳ್ಳೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಅದರ ಜೊತೆಯಲ್ಲಿ ಕರೆಂಟ್ ಮತ್ತು ನೀರು, ಪರಿಸರ ಮಾಲಿನ್ಯ ಅಂತೀರಾ, ಇನ್ನೊಂದು ಮತ್ತೊಂದು ಅಂತೀರಾ, ನಿಮ್ಮದೇ ಆದ ಒಂದಿಷ್ಟು ಅಜೆಂಡಗಳನ್ನ ಮಾಡ್ಕೊಂಡಿದ್ದೀರಾ. ಅಧಿಕಾರಿಗಳಿಗೆ ಏನ್ ಬೇಕು ಅದನ್ನ ಮಾಡ್ಕೊಂತಾರೆ, ಸರ್ಕಾರಕ್ಕೆ ಏನ್ ಬೇಕು ಅದನ್ನ ಮಾಡ್ಕೊಂತಾರೆ. ನಿಮ್ಮ ಯೋಗ್ಯತೆಗೆ ಆ ಇಂಡಸ್ಟ್ರಿಯ ಮುಂದೆ ಒಂದು ನೆಟ್ಟಿಗಿರೋ ಒಂದು ರೋಡು ಮೋರಿ ಇರಲ್ಲ. 24 ಅವರ್ಸ್ ಕರೆಂಟ್ ಕೊಡೋ ತಾಕತ್ತಿಲ್ಲ. ರೂಲ್ಸ್ ಮಾತ್ರ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು, ಬೋರ್ಡ್ಗಳನ್ನ ಹಾಕ್ಬೇಕು, ಸೇಫ್ಟಿನ ಕಾಪಾಡಬೇಕು. ಎಲ್ಲ ಚಂದ ಕಣ್ರಿ, ಎಲ್ಲ ಚಂದ. ಆದ್ರೆ ಆ ಉದ್ಯಮಿಯ ಪರಿಸ್ಥಿತಿ ಏನು, ಆ ಉದ್ಯಮಿಯ ಸ್ಥಿತಿಗತಿ ಏನು ಅಂತ ಯಾವ್ದಾದ್ರು ಒಂದು ಸರ್ಕಾರ ಯಾವತ್ತಾರು ಕೇಳಿದ್ಯಾ? ಖಂಡಿತವಾಗ್ಲೂ ಕೇಳಿಲ್ಲ, ಕೇಳೋದು ಇಲ್ಲ. ಇವತ್ತು ಒಬ್ಬ ಉದ್ಯಮಿ ತನ್ನ ಉದ್ಯಮನ ಪ್ರಾರಂಭ ಮಾಡಬೇಕು ಅಂದ್ರೆ ಅಲ್ಲಿ ಸಾಲಗಳನ್ನ ಮಾಡಬೇಕು, ಕೈ ಸಾಲಗಳನ್ನ ಮಾಡಬೇಕು, ಲೋನ್ಗಳನ್ನ ತಗಬೇಕು, ಅದಕ್ಕೆ ಬಡ್ಡಿಗಳನ್ನ ಕಟ್ಟಬೇಕು. ಇವನ್ನೆಲ್ಲ ಮಾಡ್ಕೊಂಡು ಒಂದು ಉದ್ಯಮನ ನಡೆಸಿ ಹತ್ತಾರು ಜನಕ್ಕೆ ಕೆಲಸ ಕೊಟ್ರೆ ಅವನಿಗೆ ಇವತ್ತು ಕರೆಂಟ್ ಕೊಡಲ್ಲ ಅಂತ ಇದ್ದೀರಾ. ನಿಮಗೆಲ್ಲ ಕನಿಷ್ಠ ಪ್ರಾಮಾಣಿಕ ಪ್ರಜ್ಞೆ ಅನ್ನೋದು ಏನಾದ್ರೂ ಇದ್ದಿದ್ರೆ ಇವತ್ತು ಈ ರೂಲ್ಸ್ ನ ತಾಂಬಂದ್ಬಿಟ್ಟು OCCC ಅಂತ ಒಂದು ಚಪ್ಪಡಿ ಕಲ್ಲು ಎಳೆಯುವಂತ ಕೆಲಸ ಮಾಡ್ತಿದ್ದಿಲ್ಲ ಖಂಡಿತವಾಗ್ಲೂ ನೀವು. ಇವತ್ತು ಕಳ್ಳಾಟಗಳು ಆಡ್ತಾ ಇದೆ ಸರ್ಕಾರ. ಕನಿಷ್ಠ ಪ್ರಜ್ಞೆ ಇಲ್ಲದಂತಹ ಅಧಿಕಾರಿಗಳು, ಕಾಮನ್ ಸೆನ್ಸ್ ಇಲ್ಲದಂತಹ ಮಂತ್ರಿಗಳು ಯಾವುದೋ ಒಂದು ರೂಲ್ಸ್ ನ ಮಾಡ್ಕೊಂಡು ಕಳೆದ 8 ತಿಂಗಳಿಂದ ನೀವು ಕೊಡ್ತಿರುವಂತ ಟಾರ್ಚರ್ ಅಂತಿಂತ ಟಾರ್ಚರ್ ಅಲ್ಲ, ಅದು ನಿಮ್ಗೆ ಗೊತ್ತಾಗ್ತಿಲ್ಲ. ಅದನ್ನು ತಿಳಿಸೋದಕ್ಕೆ ನಿಮ್ಮ ವಾಣಿಯ ಮುಖಾಂತರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಈ ಒಂದು ವಿಡಿಯೋ ಮುಖಾಂತರ ಒಬ್ಬ ಉದ್ಯಮಿ, ಯುವ ಉದ್ಯಮಿನ ಫೋನಲ್ಲಿ ಮಾತಾಡ್ತಾ ನಿಮಗೆ ಆ ಉದ್ಯಮಿಯ ಕಷ್ಟಗಳೇನು, ಆ ಉದ್ಯಮಿಯ ನೋವೇನು, ಇವತ್ತೊಂದು ಕರೆಂಟ್ ಬರದೆ ಕಳೆದ 8 ತಿಂಗಳಿಂದ ಆ ಉದ್ಯಮಿ ಪಡ್ತಿರುವಂತಹ ಕಷ್ಟ ಏನು ಅನ್ನೋದನ್ನ ನಿಮ್ಮ ಮುಂದೆ ತೋರ್ಸಕೊಟ್ಟಿದ್ದೀನಿ ಮತ್ತು ಅವರ ವಾಯ್ಸ್ನ ಕೇಳಿಸ್ತೀನಿ. ಅವಾಗ ಗೊತ್ತಾಗುತ್ತೆ. ಕನಿಷ್ಠ ಈ ವಿಡಿಯೋ ನೋಡಿದಂತಹ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅವಾಗಾದ್ರೂ ಕಣ್ ತೆರೆಯುತ್ತಾ ಅಂತ.
ಹಲೋ.
ಸರ್ ನಮಸ್ಕಾರ, ನಿಮ್ಮ ವಾಣಿಯಿಂದ ಬಳಗಾರ ಅಂತ ಮಾತಾಡ್ತೀನಿ ಸರ್.
ನಮಸ್ತೆ ಸರ್.
ಸರ್ ನಮಸ್ತೆ ಸರ್, ತಾವೊಬ್ಬ ಉದ್ಯಮಿ ಇದ್ದೀರಿ?
ಹಾ ಸರ್.
ತಾವೊಬ್ಬ ಉದ್ಯಮಿ ಅಲ್ವಾ?
ಹೌದು ಹೌದು ಸರ್.
ಸರ್, ರಸ್ತೆಯಲ್ಲಿ ಹೋಗ್ತಾ ಇದ್ದೀರಾ?
ಸರ್, ಸೈಡ್ಗೆ ಹಾಕ್ತೀನಿ, ಗಾಡಿ ಸೈಡ್ಗೆ ಹಾಕ್ತೀನಿ ಸರ್.
ದಯವಿಟ್ಟು ದಯವಿಟ್ಟು ಸರ್, ನಿಮ್ಮ ಸೇಫ್ಟಿ ನೋಡ್ಕೊಳ್ಳಿ. ರಸ್ತೆಯಲ್ಲಿ ಅಜಾಗರೂಕತೆಯಾಗಿ ಓಡಿಸೋದು ಬೇಡ.
ಎರಡೇ ನಿಮಿಷ ಸರ್.
ಆಗ್ಬೋದು ಸರ್, ಆಗ್ಬೋದು.
ಹಾ ಸರ್, ಹೇಳಿ ಸರ್.
ಎಸ್ ಸರ್, ನಾನು ಬಳಗಾರ ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್, ನೀವು ನನಗೆ ಕರೆ ಮಾಡಿದ್ರಿ, ನಿಮ್ಮ ಒಂದಿಷ್ಟು ಕಷ್ಟಗಳನ್ನ ಹೇಳ್ಕೊಂಡ್ರಿ, ಕಳೆದ 8 ತಿಂಗಳಿಂದ ನೀವು ಪಡ್ತಿರುವ ಬಾಧೆನ ಹೇಳ್ಕೊಂಡ್ರಿ.
ಹೌದು ಸರ್. ಹಾ, ಹೌದು ಸರ್.
ಸರ್, ಏನು ನೀವು ಒಂದು ಇಂಡಸ್ಟ್ರಿ ನಡೆಸ್ತಾ ಇದ್ದೀರಾ ಸರ್ ಇವತ್ತು?
ಸರ್, ನಾವೊಂದು ಫುಡ್ ಇಂಡಸ್ಟ್ರಿ ನಡೆಸ್ತಾ ಇದೀವಿ.
ಓಕೆ.
ನಾವು ಈ ಇಂಡಸ್ಟ್ರಿ ನಡ್ಸಕ್ಕೆ
ಓಕೆ.
ಸಾಕಷ್ಟು ಬ್ಯಾಂಕ್ ಲೋನ್ಸ್ ತಗೊಂಡಿದೀವಿ.
ಅಂದಾಜು ಎಷ್ಟು ತಗೊಂಡಿರ್ಬೋದು ಸರ್ ಬ್ಯಾಂಕ್ ಲೋನ್?
ಸರ್, ನಾವು ಹತ್ತತ್ರ 5 ಕೋಟಿ ರೂಪಾಯಿ ಲೋನ್ ತಗೊಂಡಿದೀವಿ.
5 ಕೋಟಿ ರೂಪಾಯಿ ಬ್ಯಾಂಕ್ ಲೋನ್ ತಗೊಂಡಿದ್ದೀರಾ?
ಹೌದು ಸರ್. ಅದ್ರ ಜೊತೆಗೆ
ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿರ್ಬೋದು ಸರ್ ಅದಕ್ಕೆ?
sir, bank loan 1% rate of interest ನಮಗೆ ಬ್ಯಾಂಕ್ ಲೋನ್ ಕೊಟ್ಟಿದ್ದಾರೆ.
ಓಕೆ.
ಅದ್ರ ಜೊತೆಗೆ ಸರ್, ನಾವು 12 ವರ್ಷದಿಂದ ಒಂದು IT ಕಂಪನಿಯಲ್ಲಿ ದುಡ್ದು ಏನೇನು ಸೇವ್ ಮಾಡಿದ್ವಲ್ಲ, ಒಂದೊಂದು ರೂಪಾಯಿ ಕೂಡಿಟ್ಟು ಕೂಡಿಟ್ಟು ಸೇವ್ ಮಾಡಿದ್ವಲ್ಲ, ಅದಿಷ್ಟು ದುಡ್ಡು ಇಲ್ಲಿ ಹಾಕಿದೀವಿ ಸರ್.
ಅಂದಾಜು ಎಷ್ಟು ಹಾಕಿರ್ಬೋದು ಸರ್?
ಸರ್, ಹತ್ತತ್ರ 1.5 1.75 ಕೋಟಿ ರೂಪಾಯಿ ನಾವು ದುಡ್ಡು ಹಾಕಿದೀವಿ ಸರ್.
ನಿಮ್ಮ ವಯಸ್ಸು ಎಷ್ಟು ಸರ್?
ಸರ್, ನನ್ನ ವಯಸ್ಸು 38 ವರ್ಷ ಸರ್.
38 ವರ್ಷದಲ್ಲಿ 1.25 ಕೋಟಿಯಷ್ಟು ದುಡಿಮೆ ಮಾಡಿ ಸೇವ್ ಮಾಡಿ ಇಟ್ಟಂತಹ ದುಡ್ಡನ್ನ ಇವತ್ತು ಆ ಇಂಡಸ್ಟ್ರಿಗೆ ಹಾಕಿದ್ದೀರಾ.
ಹಾ,
ಅಡ್ವಾನ್ಸ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಅದೆಲ್ಲದಕ್ಕೂ ಹಾಕಿದ್ದೀರಲ್ವಾ ಸರ್?
ಕರೆಕ್ಟ್ ಸರ್. ಹೌದು ಸರ್.
ಅದಾದ್ಮೇಲೆ ನಿಮ್ಮ ಒಂದು ಮಷಿನರೀಸ್ ಆಗಿರ್ಬೋದು, ಮತ್ತೊಂದು ಇನ್ನೊಂದಕ್ಕೆಲ್ಲ ನೀವು ಒಂದಿಷ್ಟು ಲೋನ್ ನ ತಗೊಂಡಿದ್ದೀರಾ. 5 ಕೋಟಿ ರೂಪಾಯಿ, ಒಂದಿಷ್ಟಲ್ಲ,
5 ಕೋಟಿ ಲೋನ್ ತಗೊಂಡಿದ್ದೀವಿ ಸರ್.
5 ಕೋಟಿ ಲೋನ್ ತಗೊಂಡು ಅಂದಾಜು ಎಷ್ಟು ಜನಕ್ಕೆ ಕೆಲಸ ಕೊಡ್ತೀರಾ ಸರ್ ನೀವು?
ಹೌದು ಸರ್. ಸರ್, 58 ಜನ ನಮಗೆ ಕೆಲಸದವ್ರು ಬೇಕು ಸರ್.
ನಿಮಗೆ ಇವಾಗ ಪ್ರೆಸೆಂಟ್ ಬೇಕಾಗಿರೋದು 58 ಜನ.
ಹೌದು ಸರ್.
ಸರ್, ಒಬ್ಬೊಬ್ಬರಿಗೆ ಎಷ್ಟು ಸಂಬಳ ಕೊಡ್ಬೋದು ಸರ್ ನೀವು?
ಸರ್, ನಾವು ಮಿನಿಮಮ್ ನೋಡಿ ಸರ್, 15ರಿಂದ 20 ಸಾವಿರ ರೂಪಾಯಿ, ಮಷಿನ್ ಆಪರೇಟರ್ಗಳಿಗೆ ಇನ್ನ ಜಾಸ್ತಿ ಸರ್. ಆನ್ ಆನ್ ಆವರೇಜ್ 20,000 ರೂಪಾಯಿ ಇಟ್ಕೊಳ್ಳಿ ಸರ್.
ಸರ್, ಆನ್ ಆವರೇಜ್ 20,000 ಹಿಡ್ಕೊಂಡ್ರು 50 ಜನಕ್ಕೆ 10 ಲಕ್ಷ ರೂಪಾಯಿ ಆಯ್ತು ಸರ್.
10 ಲಕ್ಷ ರೂಪಾಯಿ ಆಯ್ತು ಸರ್. ಹೌದು
10 ಲಕ್ಷ ರೂಪಾಯಿ ಪೇಮೆಂಟ್ ಕೊಡುವಂತ ಮಹಾಪುರುಷ ಸರ್ ನೀವು. ಇವತ್ತು ಇವತ್ತು
ಸರ್. ಮಹಾಪುರುಷ, ನಾವು ಪೇಮೆಂಟ್ ಕೊಡಂಗಾದ್ರೆ ಸರ್, ಪೇಮೆಂಟ್ ಕೊಡಂಗೆ ಬಿಡ್ತಾ ಇಲ್ವಲ್ಲ ಜನಗಳು.
ಏನ್ ಪ್ರಾಬ್ಲಮ್ ಆಗ್ತಿದೆ ಸರ್?
ಸರ್, ನಾವು ನೋಡಿ, ನಾವು ಇಂಡಸ್ಟ್ರಿ ಇದ್ ಮಾಡಕ್ಕೆ ನಮಗೆ ಕರೆಂಟ್ ಕನೆಕ್ಷನ್ 100 HP current connection ಗೆ ಅಪ್ಲೈ ಮಾಡಿದೀವಿ ಸರ್ ಬೆಸ್ಕಾಂ ನಲ್ಲಿ.
ಓಕೆ.
ಸರ್, ಅದಕ್ಕೆ ಏನೇನು ದುಡ್ಡು ಕಟ್ಬೇಕೋ ಅದಿಷ್ಟು ಕಟ್ಟಿದೀವಿ. ಇನ್ನೊಂದ್ 3 ಲಕ್ಷ ಸರ್, ನಾವು ಫೆಬ್ರವರಿಯಲ್ಲಿ ಕಟ್ಟಿರೋದು ಸರ್ ದುಡ್ಡನ್ನ.
ಎಷ್ಟು ತಿಂಗಳಾಯ್ತು ಸರ್ ಕಟ್ಟಿ ನೀವು ದುಡ್ಡನ್ನ? ಎಷ್ಟು ಕಟ್ಟಿದ್ದೀರಾ ಸರ್ ಅಮೌಂಟ್?
ಟೋಟಲ್ ಇವಾಗ ತನಕ 9.5 ಲಕ್ಷ ಕಟ್ಟಿದೀವಿ ಸರ್.
ಸರ್, 9.5 ಲಕ್ಷಕ್ಕೆ 1 ರೂಪಾಯಿ ಇಂಟ್ರೆಸ್ಟ್ ಪ್ರಕಾರ ತಗೊಂಡ್ರೆ ಕನಿಷ್ಠ 10,000 ರೂಪಾಯಿ ಇಂಟ್ರೆಸ್ಟ್ ಆಯ್ತು ಸರ್.
ಹೌದು ಸರ್.
ಇವತ್ತು 1 ರೂಪಾಯಿ ಇಂಟ್ರೆಸ್ಟ್ DK Shivakumar ಅವರು ಕೊಡಲ್ಲ, ಸಿದ್ದರಾಮಯ್ಯ ಅವರು ಕೊಡಲ್ಲ, ಯಾವ್ದು ಬ್ಯಾಂಕು ಕೊಡಲ್ಲ.
ಹೌದು ಸರ್.
ಅಲ್ವಾ ಸರ್? ಅಂತದ್ರಲ್ಲಿ ಕಳೆದ 8 ತಿಂಗಳಿಂದ, 8 ತಿಂಗಳೇನ್ ಸರ್ ಕ್ರಾಸ್ ಆಯ್ತು, ಇವಾಗ ಡಿಸೆಂಬರ್ ಮುಗೀತು, 9ನೇ ತಿಂಗಳಿಗೆ ಪಾದಾರ್ಪಣೆ. ಈ 9 ತಿಂಗಳಲ್ಲಿ ನಿಮ್ಮ ಬಡ್ಡಿ 10,000, 90,000 ರೂಪಾಯಿ ಎಲ್ಲ ಆಗೋಯ್ತು ಸರ್.
ಸರ್, 90,000 ರೂಪಾಯಿ ನೀವು ಬರೇ ಬೆಸ್ಕಾಮಿಗೆ ಕಟ್ಟಿರೋದು ಹೇಳ್ತಾ ಇದೀರಾ ಸರ್. ನಾನು 5 ಕೋಟಿ ರೂಪಾಯಿ ಸಾಲ ತಗೊಂಡಿದ್ದೀನಲ್ಲ, ಬೆಸ್ಕಾಂ ಕರೆಂಟ್ ಬಂದಿಲ್ಲ, ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರೇನ್ ನನಗೆ ಸುಮ್ನೆ ಬಿಡಲ್ಲ ಅಲ್ಲ ಸರ್?
ಹಾ ಸರ್. ಅದೊಂದು ಕಾರಣ. ಖಂಡಿತ ಯಾರನ್ನೂ ಬಿಡಲ್ಲ ಸರ್.
ಈಗ ಅವರು ನಮ್ಮ ಹತ್ರ ಏನ್ ಕಲೆಕ್ಟ್ ಮಾಡ್ಕೋಬೇಕೋ ಮಾಡೇ ಮಾಡ್ತಾರೆ.
ಖಂಡಿತ.
ಈಗ ನಾನು ಡಿಫಾಲ್ಟರ್ ಆದ್ರೆ, ಈಗ ನಾನು ಇಷ್ಟು ತಿಂಗಳು ಇವತ್ತಿನ ತನಕನೂ ನಾವು 1 ರೂಪಾಯಿ ಬಡ್ಡಿ ಆಗ್ಲಿ EMI ಆಗ್ಲಿ ನಿಲ್ಸಿಲ್ಲ ಸರ್. ಈಗ ನನಗೂ ಒಂದು ದೇವ್ರ ಕೆಪಾಸಿಟಿ ಕೊಟ್ಟಿಯಾನೆ. ಕೆಪಾಸಿಟಿ ಹೋದ್ರೆ ನಾನೇನು ಮಾಡಕ್ಕಾಗಲ್ಲ ಸರ್, ಕೈ ಎತ್ತಿ ನಿಲ್ಬೇಕಾಗತ್ತಷ್ಟೇ.
ಡಿಫಾಲ್ಟರ್ ಆದ್ರೆ ನಿಮ್ ಲೈಫ್ ಟೈಮ್ ನೀವು ಏನ್ ಇವತ್ತಿನ ಕಾಪಾಡದಂತ ಸಿಬಿಲ್ ಹಾಳಾಗೋಯ್ತು.
ಸರ್, ಸಿಬಿಲ್ ಹಾಳಾಗೋಯ್ತು, ನಮ್ಮ ಮನೇನು ಹಾಳಾಗೋಯ್ತಲ್ಲ ಸರ್.
ನಿಮ್ಮ ಸಂಸಾರ ಹಾಳಾಗೋಗುತ್ತೆ, ನಿಮ್ಮ ನಂಬ್ಕೊಂಡಂತ ಒಂದಿಷ್ಟು ಉದ್ಯೋಗಿಗಳು ಹಾಳಾಗ್ತಾರೆ.
ಸರ್, ಈಗ ಇವರು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಅದಕ್ಕೆ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದಾರೆ, ಕರೆಕ್ಟ್ ಅಲ್ಲ ಸರ್?
Correct.
Supreme court ಆದೇಶನ ನಾವು ಫಾಲೋ ಮಾಡ್ಲೇಬೇಕು, ಮಾಡೋಣ. ಆಯ್ತು, ಗೌರ್ಮೆಂಟ್ ಹೇಳ್ಬೋದಲ್ಲ ಸರ್ ಇವರಿಗೆ, ಬ್ಯಾಂಕ್ ಅವ್ರಿಗೆ ಒಂದು ಆದೇಶ ಕಳಿಸ್ಲಿ.
ಬೇಡ ಸರ್, ಇವಾಗ ನಾನು ಹೇಳ್ತಾ ಇರೋದು ಇವರು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ಬೋದಾಗಿತ್ತಲ್ಲ, ಸುಪ್ರೀಂ ಕೋರ್ಟ್ ಈ ತರ ಹೇಳಿದೆ, ಹಂಗಾಗಿ ನಾವು ಕರೆಂಟ್ ಕೊಡಲ್ಲ, ದಯವಿಟ್ಟು ಜಾಗೃತರಾಗಿ ಅಂತ ಸಾರ್ವಜನಿಕರಿಗೆ ಹೇಳ್ಬೋದಾಗಿತ್ತಲ್ಲ.
ಏನು ಹೇಳಿಲ್ಲ, ಏನಿಲ್ಲ ಸರ್.
ಅಲ್ವಾ ಸರ್? ನಾನು ಇನ್ನೊಂದು ಪಾಯಿಂಟ್ ಕೇಳ್ತೀನಿ ಸರ್ ನಿಮ್ಮನ್ನ. ಸರ್, ಇನ್ನೊಂದು ಪಾಯಿಂಟ್ ಕೇಳ್ತೀನಿ. ವಾಸ ಯೋಗ್ಯ ಪ್ರಮಾಣ ಪತ್ರ, ಆಕ್ಯುಪೇಷನ್ ಸರ್ಟಿಫಿಕೇಟ್, ನೀವು ವಾಸಕ್ಕೆ ಯೋಗ್ಯವಾಗಿರೋಂಥದಕ್ಕೆ ಪ್ರಮಾಣ ಪತ್ರ ಕೊಡ್ತಾರೆ ಇವರು.
Nimma Vaani, ಇದು ಕನ್ನಡಿಗನ ಧ್ವನಿ.